ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಗೆ ಆಗಾಗ ಶೀತ ನೆಗಡಿ ಆಗ್ತಾ ಇರುತ್ತೆ, ಕೆಮ್ಮು, ಕಫ, ಜ್ವರ. 3 ದಿನಕ್ಕೊಂದ್ಸರಿ ಈ ಒಂದು ಸಮಸ್ಯೆಗಳಿಗೆ ಮಕ್ಕಳು ಬಲಿಯಾಗ್ತಾರೆ. ನೀವು ಕೂಡ ಮಕ್ಕಳಿಗೆ ಸಿರಾಪ್ ಅನ್ನೋದನ್ನು ಹಾಕಿ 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 ಬೇಜಾರಾಗೋಗಿದೆ. ಮಕ್ಕಳು ಊಟ ಮಾಡ್ತಾರ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಕೊಡೋ ಸಿರಾಪನ್ನಂತೂ ಕುಡಿಸೋದು ಭಾಳ ಕಷ್ಟ. ಆ ಮಕ್ಕಳನ್ನ ಗಟ್ಟಿಯಾಗಿ ಹಿಡಿದು ಮೂಗಿಡ್ಕೊಂಡು ಅದು ಏನೆಲ್ಲ ಶ್ರಮಪಟ್ಟು ಆ ಸಿರಾಪ್ಗಳನ್ನು ಹಾಕಿ ಮಕ್ಕಳನ್ನ ಸಿರಾಪಲ್ಲೇ ಬೆಳೆಸ್ತಾ ಇದ್ದೀವಪ್ಪ ಅನ್ನೋ ಒಂದು ಆಲೋಚನೆ, ಚಿಂತೆ ನಿಮಗೆ ಕಾಡ್ತಾನೇ ಇರುತ್ತೆ. ಎಲ್ಲ ಮನೆಯಲ್ಲೂ ತಂದೆ ತಾಯಿಗೆ ಕಾಡುವಂಥ ಪ್ರಶ್ನೆ ಇದು, ಮಕ್ಕಳಿಗೆ ಯಾಕಪ್ಪ ಈ ಸಮಸ್ಯೆ ಬರುತ್ತೆ, ಬಂದ ಮೇಲೆ ಔಷಧಿ ಹಾಕೋದು ಹೆಂಗಪ್ಪ, ಮಕ್ಕಳಿಗೆ ಆಹಾರ ತಿನ್ನಿಸೋದು ಹೆಂಗಪ್ಪ, ಇದೆಷ್ಟು ಚಿಂತೆ ಅಲ್ಲ. ಆದರೆ ಆ ಮಕ್ಕಳಿಗೆ ಶೀತ ನೆಗಡಿ ಬಂದು ಹೋದ್ಮೇಲೆ ಒಂದು ವಾರ 15 ದಿನಗಳ ಕಾಲ ಮಕ್ಕಳು ಸರಿಯಾಗಿ ಊಟ ಮಾಡ್ತಿಲ್ಲ, ಸುಸ್ತು ಆಯಾಸ ಜಾಸ್ತಿ ಇದೆ, ಮಗು ಅಲ್ಲಲ್ಲೇ ಮಲಗಿಬಿಡುತ್ತೆ, ಯಾಕೆ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಇದಕ್ಕೆ, ಇದು ಮತ್ತೆ ಮತ್ತೆ ಹಿಂಗೆ ಬರ್ತಾ ಇದ್ರೆ ಮಗು ಬೆಳವಣಿಗೆ ಹೇಗಾಗಬೇಕು, ನಮ್ಮ ಮಗು ಒಂದು ಸ್ವಲ್ಪ ನೋಡೋಕ್ಕೆ ಒಂದು ರೀತಿ ಚೆನ್ನಾಗಿ ಆಗ್ತಿದೆ ಅಂತ ಅನಿಸಿರುತ್ತೆ, ಏನೋ 1 kg ಅರ್ಧ kg ತೂಕ ಜಾಸ್ತಿ ಆಗಿಬಿಟ್ಟಿರುತ್ತೆ, ಚೆನ್ನಾಗಿ ಆಗ್ತಿದೆ ಮಗು ಅನ್ನೋಷ್ಟರಲ್ಲಿ ಈ ಶೀತ ನೆಗಡಿ ಜ್ವರ ಬಂದ್ಬಿಟ್ಟು 2 kg ತೂಕ ಇಳಿದೋಗ್ಬಿಡುತ್ತೆ. ಆ 15 ದಿವಸ ತಿಂಗಳುಗಳ ಕಾಲ ನಮ್ಮ ಮಗುನ ನೋಡಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಹೀಗೇ ಆಗ್ತಾ ಹೋದರೆ ನಮ್ಮ ಮಗು ಬೆಳವಣಿಗೆ ಏನಾಗಬೇಕು, ಅದರ ಸಮಸ್ಯೆಗಳು ದೊಡ್ಡದಾದರೆ ಮುಂದೆ ಜೀವನ ಹೇಗೆ, ಎಷ್ಟೆಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಿರುತ್ತಲ್ಲ. ಆದರೆ ಇದಕ್ಕೆ ಕಾರಣ ಏನು ಮತ್ತು ಹೀಗೆ ಬಂದಂಥ ಸುಸ್ತನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು, ಈ ಸಮಸ್ಯೆ ಮತ್ತೆ ಬರಬಾರ್ದಂದರೆ ನಾವು ಏನೆಲ್ಲ ಮುನ್ನೆಚ್ಚರಿಕೆನ ವಹಿಸಬೇಕು ಅನ್ನೋದು ನಿಮ್ಮ ಮುಖ್ಯ ಕರ್ತವ್ಯವಾಗತ್ತೆ. ಕೇವಲ ಚಿಂತೆ ಮಾಡೋದ್ರಿಂದ ಯಾವ ಸಮಸ್ಯೆ ಬಗೆಹರಿಯೋದಿಲ್ಲ. ಆ ಆಲೋಚನೆ ಒಂದು ಸಮಸ್ಯೆನ ಬಗೆಹರಿಸೋ ಕಡೆ ಇರಬೇಕಾಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಮೊದಲು ಶೀತ ನೆಗಡಿ ಬರದೇ ಇರೋಕೆ ನೀವೇನು ಮಾಡಬೇಕು, ಮಕ್ಕಳ ದೇಹ ಶುದ್ಧವಾಗಿಡಬೇಕು. ಶೀತ ನೆಗಡಿ ಅನ್ನುವಂಥದ್ದು ದೇಹದಲ್ಲಿ ಉತ್ಪತ್ತಿಯಾಗುವ ಒಂದು ತ್ಯಾಜ್ಯ. ಅದನ್ನು ಉತ್ಪತ್ತಿ ಯಾಕಾಗ್ತಿದೆ ಅಂದರೆ ಮಕ್ಕಳ ಆಹಾರ ಪದ್ಧತಿ ಸರಿ ಇಲ್ಲ, ನೀವು ತಿನ್ನಿಸ್ತಾ ಇರೋ ಆಹಾರದಲ್ಲೇ ಆ ಸೋಂಕು ಅಡಗಿದೆ. ಹಾಗಾಗಿ ಈ ಒಂದು ಕೆಟ್ಟ ಆಹಾರ ಪದ್ಧತಿಯಿಂದ ಹೊರಗೆ ಬನ್ನಿ. ಮಕ್ಕಳಿಗೆ ಆಹಾರದ ಬೆಲೆ ಗೊತ್ತಾಗಬೇಕಂದ್ರೆ ಆ ಆಹಾರದಲ್ಲಿ ಸತ್ವ ಇರಬೇಕು. ಕೇವಲ ಹಣ ಇದೆ ಅಂತನೋ ಅಥವಾ ನೋಡೋದಕ್ಕೆ ಚೆನ್ನಾಗಿದೆ ಅಂತನೋ ಅಥವಾ ಬಾಯಿಗೆ ರುಚಿ ಕೊಡುತ್ತೆ ಅಂತನೋ ನಾವು ಖರ್ಚು ಮಾಡ್ತಾ ತಿನ್ನಿಸ್ತಾ ಹೋಗ್ತೀವಿ, ಮಕ್ಕಳಿಗೆ ಯಾವುದೇ ಉಪಯೋಗ ಇರೋದಿಲ್ಲ. ಹಾಗಾಗಿ ಈ ಜಂಕ್ ಫುಡ್ಸ್ಗಳು, ಚಾಕ್ಲೇಟ್ಗಳು, ಬೇಕ್ರಿ ಆಹಾರಗಳು, ಹೊರಗೆ ತಿನ್ನಿಸ್ತಕ್ಕಂಥ ಆಹಾರಗಳನ್ನು ನೀವು ನಿಲ್ಲಿಸಿದ್ರೆ ಈ ಒಂದು ಸಮಸ್ಯೆಗೆ ಒಂದು ಮುಕ್ತಿ ಖಂಡಿತವಾಗ್ಲೂ ಸಿಗತ್ತೆ. ಇನ್ನು ಮಕ್ಕಳಿಗೆ ನೀರು ಕುಡಿಯೋ ಅಭ್ಯಾಸವನ್ನು ನೀವು ಕಲಿಸ್ತಾ ಇಲ್ಲ. ನೀರನ್ನು ಪದೇ ಪದೇ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀರು ಕುಡಿಸ್ತಾ ಹೋದರೆ ಮಕ್ಕಳ ದೇಹ ಶುದ್ಧವಾಗಿರುತ್ತೆ. ಕಲ್ಮಶಗಳಿಲ್ಲದೆ ಮಕ್ಕಳು ಆಹಾರ ಜೀರ್ಣವಾಗಿ ಪ್ರತಿ ಆಹಾರದಕ್ಕೂ ಅದರದ್ದೇ ಆದ ಒಂದು ಗಮನವನ್ನು ಕೊಡಲಿಕ್ಕೆ ನೀವು ದಾರಿ ಮಾಡಿಕೊಡ್ತೀರಾ. ಹೊರಗಿನ ಆಹಾರಗಳನ್ನು ನಿಲ್ಲಿಸೋದು ಮತ್ತು ಮನೆಯಲ್ಲಿ ಆಹಾರ ಸೇವನೆಯ ನಂತರ ನೀರಿನ ಅಭ್ಯಾಸಗಳನ್ನು ಮಾಡುವಂಥದ್ದು ಮತ್ತು ಮಕ್ಕಳಿಗೆ ಬರೀ ಅನ್ನ ತಿನ್ನಿಸೋದು ಅಥವಾ ಬರೀ ಧಾನ್ಯಗಳನ್ನು ತಿನ್ನಿಸೋದು, ಬರೀ ಇಡ್ಲಿ ದೋಸೆ ತಿನ್ನಿಸೋದು ಇದನ್ನೇ ಮಾಡಬೇಡಿ. ಪ್ರತಿ ಆಹಾರದಲ್ಲೂ ಆ ಆಹಾರ ಅಂದರೆ ಹೇಗಿರಬೇಕು ಅಂದರೆ ತರಕಾರಿಗಳನ್ನು ತಿನ್ನೋ ಅಭ್ಯಾಸ ಮಾಡಿಸ್ಬೇಕು, ಹಣ್ಣುಗಳನ್ನು ತಿನ್ನೋ ಅಭ್ಯಾಸ ಮಾಡಬೇಕು ಮತ್ತು ಬೇಯಿಸಿದಂಥ ತರಕಾರಿ, ಹಸಿ ತರಕಾರಿಗಳನ್ನು ಅಭ್ಯಾಸ ಮಾಡ್ತಾ ಹೋಗಬೇಕು. ಹಾಲು, ತುಪ್ಪ ಮತ್ತು ಮಜ್ಜಿಗೆಯ ಬಳಕೆಯನ್ನು ಮಕ್ಕಳಿಗೆ ಕಲಿಸ್ತಾ ಹೋಗಬೇಕು. ಇವೆಲ್ಲವನ್ನು ಸೇರಿದಾಗ ಒಂದು ಪರಿಪೂರ್ಣವಾದ ಆಹಾರ ಅದಾಗತ್ತೆ. ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳುತ್ತೆ. ಜೊತೆಗೆ ನೀವು ಕೊಟ್ಟಂಥ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣ ಜೀರ್ಣ ಆಗುವಂಥದ್ದು ಇರೋದ್ರಿಂದ ಅಲ್ಲಿ ತ್ಯಾಜ್ಯ ಉಳಿಯೋದು ಕಡಿಮೆ ಆಗ್ತದೆ. ಯಾವಾಗ ಆಹಾರಗಳು ಅಜೀರ್ಣವಾಗಿ ಹೊಟ್ಟೆಯಲ್ಲಿ ಉಳಿಯುತ್ತೋ ಅಲ್ಲಿ ಒಂದು ತ್ಯಾಜ್ಯ ಉತ್ಪತ್ತಿ ಆಗೋದೇ ಈ ಶೀತ ನೆಗಡಿಗೆ ಕಾರಣ ಆಗುತ್ತೆ. ಇದು ಮುಂದೆ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡಿ ದೇಹಕ್ಕೆ ಆ ಜ್ವರ ಅನ್ನೋ ಸಮಸ್ಯೆಯನ್ನು ಕೂಡ ಸೋಂಕುಗಳ ಮುಖಾಂತರ ಹೆಚ್ಚಿಗೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ನೀವು ಕೊಡೋ ಒಂದು ಆಹಾರ ಮಕ್ಕಳನ್ನ ಬೆಳವಣಿಗೆಯನ್ನು ಚೆನ್ನಾಗಿ ಮಾಡ್ತಾ, ದೇಹಕ್ಕೆ ಶಕ್ತಿಯನ್ನು ಕೊಡ್ತಾ, ನಿಮ್ಮ ಯಾವುದೇ ಸಮಸ್ಯೆಗಳು ಬರದೇ ಇರೋ ಹಾಗೆ ಕಾಪಾಡುತ್ತೆ ಅಂದರೆ ಅಂಥ ಆಹಾರನ ಯಾಕೆ ನೀವು ಮಕ್ಕಳಿಗೆ ಕೊಡ್ತಾ ಇಲ್ಲ? ಇಲ್ಲಿ ನೀವು ಎಡವುತ್ತಾ ಇರೋದು ನಿಮ್ಮ ಇಡೀ ಚಿಂತೆಯನ್ನು ಹೆಚ್ಚಳ ಮಾಡ್ತಾ ಇದೆ. ಹಾಗಾಗಿ ಇನ್ಮೇಲಾದರೂ ಮಕ್ಕಳಿಗೆ ಇದೆಲ್ಲದರ ಮಹತ್ವವನ್ನು ನೀವು ತಿನ್ನಿಸೋದ್ರ ಮುಖಾಂತರ ತಿಳಿಸಿ. ಬರೀ ಬಾಯಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ, ಆ ರುಚಿಯನ್ನು ಮಕ್ಕಳಿಗೆ ಕಲಿಸ್ಬೇಕು. ಆಗ ಮಾತ್ರ ಮಕ್ಕಳು ಹೊರಗೆ ತಿನ್ನೋದನ್ನ ಬಿಡ್ತಾರೆ. ನೀವು ಬರೀ ಅನ್ನ ತಿನ್ನಿಸ್ತಾ ಹೋದರೆ ಅವಕ್ಕೂ ತಿಂದು ತಿಂದು ಆ ಅನ್ನನೇ ಬೇಜಾರಾದಾಗ ಮಕ್ಕಳು ರುಚಿಯನ್ನು ಕೇಳ್ತಾ ಹೋಗ್ತಾರೆ. ಇನ್ನು ಕೆಲವೊಬ್ರು ತಾಯಂದರು ಮಾಡೋ ತಪ್ಪೇನೆಂದರೆ ಅನ್ನ ಅಥವಾ ನಿಮ್ಮ ಆಹಾರಗಳನ್ನು ಮಕ್ಕಳಿಗೆ ತಿನ್ನಿಸುವಾಗ ಕೈಯಲ್ಲಿ ತಿನ್ನಿಸ್ತೀರಾ, ಆ ಕೈಯಿಂದ ತಿನ್ನಿಸ್ಬೇಡಿ. ಯಾಕೆ ಅಂದರೆ ಇತ್ತೀಚೆಗೆ ಮಕ್ಕಳು ಹಸಿವು ಕಡಿಮೆ ಆಗಿದೆ. ನಾವು ಸಾಮಾನ್ಯ ಕೇಳಿದ್ದೀವಿ ಪುರಾತನ ಕಾಲದಲ್ಲಿ ತಾಯಿಯ ಕೈ ತುತ್ತು ಅಂತ ಹೇಳಿ. ಆದರೆ ಆ ಕಾಲದಲ್ಲಿ ಮಕ್ಕಳಿಗೆ ಹಸಿವು ಚೆನ್ನಾಗಿತ್ತು. ಒಬ್ಬ ತಾಯಿ ಸುತ್ತ ಮಕ್ಕಳನ್ನ ಕೂರಿಸ್ಕೊಂಡು ಬುತ್ತಿಯನ್ನು ಕೈಯಿಂದ ಕೊಡ್ತಾ ಇದ್ಲು. ಆದರೆ ಮಕ್ಕಳು ಅಷ್ಟು ಬೇಗ ಅದನ್ನು ತಿಂದು ಖಾಲಿ ಮಾಡಿ ಅವರ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಇಟ್ಕೊಂಡಿದ್ರು. ಇವತ್ತಿನ ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಾ? ಒಂದು ತುತ್ತು, ಒಂದು ಉಂಡೆ ಊಟವನ್ನು 2 ಗಂಟೆಗಳ ಕಾಲ ತಿನ್ನಿಸ್ತಾ ಇದ್ದೀರಾ. ಮಗು ತಿಂತಾ ಇಲ್ಲ, ನೀವು ಬಿಡ್ತಾ ಇಲ್ಲ. ಇಷ್ಟು ಅವಧಿ ನಿಮ್ಮ ಕೈ ಬೆವರು ಮಗುವಿನ ಆಹಾರದಲ್ಲಿ ಸೇರ್ತಾ ಇದೆ. ಈ ಕಲ್ಮಶ ಮಗುವಿನ ಆರೋಗ್ಯವನ್ನೇ ಹಾಳು ಮಾಡ್ತಾ ಇದೆ. ಹಾಗಾಗಿ ಮಕ್ಕಳಿಗೆ ಹಸಿವಾಗುವ ರೀತಿಯಲ್ಲಿ ಆಹಾರ ಕೊಡಿ. ಹಸಿವಾಗ್ಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ. ಸುಮ್ಮನೆ ಮಕ್ಕಳಿಂದೆ ಸುತ್ತಿ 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 ಗಂಟೆಗಟ್ಟಲೆ ನೀವು ಆಹಾರನ ಬಲವಂತವಾಗಿ ತಿನ್ನಿಸಿದ್ರೆ ಖಂಡಿತವಾಗ್ಲೂ ಆ ಮಗುಗೆ ಯಾವುದೇ ಶಕ್ತಿ ಸಿಗೋದಿಲ್ಲ. ಇದಕ್ಕೆ ಒಂದು ಪುರಾತನ ಅಜ್ಜಿ ತಾತಂದರು ಹೇಳ್ತಾ ಇದ್ರು, ಮಕ್ಕಳನ್ನ ಹಂಗೆಲ್ಲ ಸುತ್ತಾಡಿಸಿ ಊಟ ಮಾಡ್ತೀಯ, ಮಗುಗೆ ಮೈಗೆ ಹತ್ತಲ್ಲ, ಒಂದ್ ಕಡೆ ಕೂರಿಸಿ ಮಗು ಮುಂದೆ ತಟ್ಟೆ ಇಟ್ಟು ಊಟ ಮಾಡಿಸು, ಅವಾಗ ಮಗುಗೆ ಜೀರ್ಣ ಆಗತ್ತೆ ಅಂತ. ಯಾಕೆ ಅಂದರೆ ಮಗುಗೆ ಆಸಕ್ತಿನೇ ಇಲ್ಲದೆ ನೀವು ಆಹಾರ ತಿನ್ನಿಸ್ತಿದ್ದೀರಾ ಅಂದರೆ ಆ ಮಗುವಲ್ಲಿ ಜೀರ್ಣಶಕ್ತಿ ಕಡಿಮೆ ಇದೆ ಅಂತ. ಆ ಮಗು ತಾನಾಗೆ ಬಂದು ಹಸಿವು ಅಮ್ಮ ಊಟ ಕೊಡು ಅಂದಾಗ ಅಲ್ಲಿ ಜೀರ್ಣ ಆಗಿದೆ, ಅದಕ್ಕೆ ಶಕ್ತಿ ಇದೆ, ಅದಕ್ಕೆ ಊಟ ಕೇಳ್ತಿದೆ ಅಂತ. ಇದನ್ನ ನೀವು ಆಲೋಚಿಸ್ಬೇಕೇ ವಿನಃ ನನ್ನ ಮಗುಗೆ ತಿನ್ಸಿದ್ರೆ ಬೆಳೆಯುತ್ತೆ ಅಂತೇಳಿ ನೀವು ಬಲವಂತವಾಗಿ ತಿನ್ನಿಸ್ತಾ ಹೋದಷ್ಟು ಮಕ್ಕಳಿಗೆ ಸಮಸ್ಯೆ ಆಗ್ತದೆ. ಇಲ್ಲಿ ನಾವು ಮಾಡುವಂಥ ತಪ್ಪನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಇನ್ನು ಈ ರೀತಿ ಮಕ್ಕಳಿಗೆ ಏನು ಮಾಡಬೇಕು? ಹೊಟ್ಟೆ ಶುದ್ಧಿಯನ್ನು ಮಾಡಬೇಕು. ಹೊಟ್ಟೆ ಶುದ್ಧಿಗೆ ಶುದ್ಧ ಹರಳೆಣ್ಣೆ. ದಯವಿಟ್ಟು ಹೇಳ್ತೀನಿ, ಹುಟ್ಟಿದ ಮಗುವಿನಿಂದ ಕೂಡ ಹರಳೆಣ್ಣೆ ಸೋಕ್ಸೋದನ್ನು ಬಿಟ್ಟಿದ್ದೀರ, ಅದೇ ನೀವು ಮಾಡ್ತಿರೋ ಮೊದಲನೇ ತಪ್ಪು. ಹರಳೆಣ್ಣೆ ಯಾವತ್ತೂ ದೋಷ ಅಲ್ಲ, ದೇಹದ ಸೋಂಕುಗಳನ್ನು ನಾಶ ಮಾಡ್ತಕ್ಕಂಥ ಒಂದು ದಿವ್ಯ ಔಷಧಿ ಹರಳೆಣ್ಣೆ. ಈ ಶುದ್ಧ ಹರಳೆಣ್ಣೆಯನ್ನು ಚಿಕ್ಕ ವಯಸ್ಸಿನ ಮಕ್ಕಳಿಂದ ನೀವು ಶುರು ಮಾಡ್ಕೊಳ್ಬೋದು.
5 ವರ್ಷದ ಒಳಗಿನ ಮಕ್ಕಳಿಗೆ 1 ಚಮಚದಷ್ಟು ಹರಳೆಣ್ಣೆಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದಷ್ಟು ಬಿಸಿ ಹಾಲಲ್ಲಿ ಬೆರೆಸಿ ಕುಡಿಸೋ ಅಭ್ಯಾಸ ಮಾಡಿ, ಮಕ್ಕಳ ಹೊಟ್ಟೆ ಶುದ್ಧವಾಗ್ತದೆ. ಇಲ್ಲಿವರೆಗೂ ಕೊಟ್ಟಂಥ ಈ ಜಂಕ್ ಫುಡ್ಸ್ಗಳನ್ನೆಲ್ಲ ಫಸ್ಟು ಹೊರಗಾಕಿ ಆ ಮಗುವಿಗೆ ಹಸಿವು ಕಾಣುತ್ತೆ. ಹಸಿವಿಗೆ ತಕ್ಕಂಗೆ ನಾನು ಹೇಳಿದಾಗೆ ಜೀರ್ಣ ಆಗುವಂಥ ಆಹಾರವನ್ನು ಅಭ್ಯಾಸ ಮಾಡಿ, ಆಹಾರದ ನಂತರ ಆಗಾಗ ನೀರು ಕುಡಿಯೋ ಅಭ್ಯಾಸ ಮಾಡಿ, ಮಕ್ಕಳಿಗೆ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಆ ಮಕ್ಕಳ ಕೈಯಲ್ಲಿ ಮೊಬೈಲು, TV ಅಂತೇಳಿ ನಾಲ್ಕು ಗೋಡೆ ಮಧ್ಯೆ ಕೂಡ ಹಾಕೋದಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ಮಕ್ಕಳನ್ನ ಆಚೆ ಬಿಟ್ಟು ಆಟ ಆಡಿಸಿ, ಆಗ ಮಕ್ಕಳಿಗೆ ಜೀರ್ಣ ಆಗತ್ತೆ. ಮಕ್ಕಳಿಗೆ ಓದೋದ್ರಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಅರ್ಥ ಮಾಡಿಸಿ, ಆವಾಗ ಮಕ್ಕಳಿಗೆ ಬುದ್ಧಿಶಕ್ತಿ ಕೂಡ ಬೆಳೆಯುತ್ತೆ. ಇವೆಲ್ಲವುದನ್ನು ಒಂದು ಒಳ್ಳೆಯ ಸಂಸ್ಕಾರವನ್ನು ನೀವು ಮನೆಯಲ್ಲಿ ಆಹಾರದೊಂದಿಗೆ ಕೊಟ್ಟಾಗ ಮಾತ್ರ ಆ ಮಗುವಿಗೆ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಮುಂದಕ್ಕೆ ತಗೊಂಡು ಹೋಗ್ಬೋದು. ಈ ರೀತಿಯ ಸಮಸ್ಯೆ ಪದೇ ಪದೇ ನಿಮ್ಮ ಮಕ್ಕಳಲ್ಲಿ ಆಗ್ತಿದ್ರೆ ಖಂಡಿತ ಆತಂಕ ಪಡಬೇಡಿ. ಕೆಲವು ದಿನಗಳ ಕಾಲ ಚಿಕಿತ್ಸೆಯನ್ನು ಪಡೆದುಕೊಂಡು ಈ ಸಮಸ್ಯೆಯಿಂದ ಹೊರಗೆ ಬಂದು ಮುಂದಿನ ಜೀವನವನ್ನಾದರೂ ಈ ರೀತಿ ನೀವು ಮಕ್ಕಳನ್ನ ತಗೊಂಡೋದ್ರೆ ಖಂಡಿತ ಮುಂದೆ ಬರೋ ಅನಾಹುತಗಳಿಂದ ನೀವು ದೂರ ಬರ್ಬೋದು. ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಆರೋಗ್ಯವಂತ ಮಕ್ಕಳನ್ನ ನೀವು ನೋಡ್ಬೋದು ಅಂತ ನಾನು ಭಾವಿಸ್ತೀನಿ. ಈ ರೀತಿಯ ವಿಚಾರಗಳು ನಿಮಗೆ ಬೇಕು, ತಿಳ್ಕೊಳ್ಬೇಕು ಅಂತ ಇದ್ದರೆ ಖಂಡಿತ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ನೀವು ಭೇಟಿ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೋದು. ನಮಸ್ಕಾರ.